ಹುಬ್ಬಳ್ಳಿಯಲ್ಲಿ ಪಿಎನ್ಜಿ ಶಾಪ್ ಉದ್ಘಾಟನೆ ನಡೆದಿದ್ದು, ಶ್ರೀಮನ್ ಮಹಾರಾಜ ನಿರಂಜನ್ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಮತ್ತು ಪ್ರಸಿದ್ಧ ನಟಿ ಆಶಿಕಾ ರಂಗನಾಥ್ ಅವರು ಉದ್ಘಾಟನೆ ಸಮಾರಂಭವನ್ನು ನೆರವೇರಿಸಿದರು.
Ladies and gentlemen, ನಮ್ಮ ಹುಬ್ಬಳ್ಳಿ ಜನ ಪುರುಷೋತ್ತಮ್ ನಾರಾಯಣ್ ಗಾಡ್ಗಿಲ್, Saraf and Jewellers. ಈಗ ನಮ್ಮ ದಾಟಿಗೆ.
ಈಗ ಏಳನೇ ತಲೆಮಾರು ಇದು. ಏಳನೇ ತಲೆಮಾರಿನವರೆಗೂ ಕೂಡ ಈ ಬಿಸಿನೆಸ್ನಲ್ಲಿ ಅವರು ಜಯಶಾಲಿಯಾಗಿದ್ದಾರೆ ಅಂತಂದ್ರೆ ಅವರು ನಿಜಕ್ಕೂ ಕೂಡ ಭಗವಂತನ ಕೃಪೆ ಅವರ ಮೇಲೆ ಸದಾ ಕಾಲ ಇದೆ ಅಂತ ಹೇಳ್ಬೋದು. ಅವರೆಲ್ಲ ಬಹಳ ಸಾತ್ವಿಕರು ಮತ್ತು ಸಜ್ಜನರು. ವ್ಯಾಪಾರದಲ್ಲಿ ಪ್ರಾಮಾಣಿಕತೆಯನ್ನ, ಪಾರದರ್ಶಕತೆಯನ್ನ ಅವರು ಉಳಿಸ್ಕೊಂಡು ಬಂದಿದ್ದರ ಸಲುವಾಗಿ ಜನರ ವಿಶ್ವಾಸ ಅವರ ಮೇಲೆ ನಿರಂತರವಾಗಿ ಇದೆ. ಹೀಗಾಗಿ ಗ್ರಾಹಕರು ಅವರ ಅಂಗಡಿಗೆ, ನಾವ್ ಹೇಳ್ತೀವಿ, ಸಕ್ಕರೆಗೆ ಇರುವೆ ಮುಕ್ಕರಿದ ಹಾಗೆ ಅಂತ ಹೇಳ್ತೀವಲ್ಲ ನಾವು ಕನ್ನಡದಲ್ಲಿ, ಹಾಗೆ ಅವರ ಬೆಳ್ಳಿ ಬಂಗಾರದ ಅಂಗಡಿಗೆ ಜನರು ಇರುವೆ ಇರಲಿ. ವಿಜಯಪುರ ಇರ್ಬೋದು, ಜಮಖಂಡಿ ಇರ್ಬೋದು, ಬೆಳಗಾವಿ ಇರ್ಬೋದು, ಇವತ್ತು ಹುಬ್ಳಿಗೆ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಹುಬ್ಬಳ್ಳಿಯೆಲ್ಲ ಜನ ನಮ್ಮ ಗಾಡ್ಗಿಲ್ ಫ್ಯಾಮಿಲಿಯನ್ನ ತುಂಬ ಹೃದಯದಿಂದ ಈ ವ್ಯಾ ವ್ಯಾಪಾರಕ್ಕೆ, ಉದ್ದಿಮೆಗೆ ಮತ್ತು ಇಷ್ಟೇ ಅಲ್ಲ, ನೀವು ಬೆಳಗಾವಿಗೆ ನಿಮ್ದು ರಿಲೇಶನ್ಶಿಪ್ ಕೂಡ ಬೆಳೆಸಿದ್ದೀರಿ. ಹಾಗಾಗಿ ನೀವು ನಾವು ಮ- ಮಹಾರಾಷ್ಟ್ರದವರು ಅಂತ ತಿಳ್ಕೊಳ್ಳಲ್ಲ, ನಮ್ಮವರೇ ಅಂತ ನಾವು ತಿಳ್ಕೊಂತೀವಿ, ಕರ್ನಾಟಕದವರು ಅಂತ ನಾವು ತಿಳ್ಕೊಂತೀವಿ.
ಹುಬ್ಬಳ್ಳಿಯ ಇನಾಗ್ರೇಷನ್ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀನಿ, ಹುಬ್ಳಿಗೆ ಬಂದಿದ್ದೀನಿ. ತುಂಬಾನೇ ಖುಷಿ ಆಗ್ತದೆ, ಸಾಕಷ್ಟು ದಿನಗಳ ನಂತರ ಬಂದಿದ್ದು. ಹಾಗೆ ಪಿ ಎನ್ ಜಿ ಜ್ಯುವೆಲರ್ಸ್ ಒಂದು legacy one ninety two years ಇಂದ ಏನಿದೆ, ಹಾಗೆ ಸೆವೆಂತ್ ಜನರೇಷನ್ ನ ಒಂದು ಸಕ್ಸಸ್ಫುಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದು ನಾಲ್ಕನೇ ಸ್ಟೋರ್ ಹುಬ್ಬಳ್ಳಿಲಿ ಓಪನ್ ಆಗಿದೆ. ಅಂಡ್ ನನಗೆ ತುಂಬಾನೇ ಖುಷಿ ಆಗೋ ವಿಷಯ, ಇದು ಬಿಗ್ಗೆಸ್ಟ್ ಎವರ್ ಶೋರೂಮ್ ಅಂತೆ ಅವರ ಒಂದು ಎಂಟೈರ್ ಬ್ರ್ಯಾಂಡ್ ಸ್ಟೋರ್ಸ್ ಅಲ್ಲಿ. ಸೊ ತುಂಬಾನೇ ಖುಷಿ ಆಗುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಇನಾಗ್ರೇಷನ್ಗೆ ನಾನು ಬಂದಿದ್ದು. ಸಾಕಷ್ಟು ಗಣ್ಯರು ಕೂಡ ಬಂದಿದ್ರು. ವಂಡರ್ಫುಲ್ ಕಲೆಕ್ಷನ್ಸ್, ತುಂಬಾ ಒಳ್ಳೆ ಕಲೆಕ್ಷನ್ಸ್, ಎಲ್ಲರಿಗೂ ಇಷ್ಟ ಆಗೋ ರೀತಿ ಬೆಳ್ಳಿ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಡೈಮಂಡ್ ಜ್ಯುವೆಲ್ರಿ ಆಗಿರ್ಬೋದು, ಎಲ್ಲವೂ ಸಿಗುವಂಥದ್ದು ಅಂಡರ್ ಒನ್. ಸೊ ಎಲ್ಲರೂ ಬನ್ನಿ. ಹುಬ್ಳಿ ಜನರಿಗೆ ಖಂಡಿತವಾಗ್ಲೂ ಚಿನ್ನ ಅಂದ್ರೆ ಸಾಕಷ್ಟು ಇಷ್ಟಪಡ್ತೀರಾ. ಸೊ ಖಂಡಿತವಾಗ್ಲೂ ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ಎಲ್ಲರೂ ಒಂದ್ಸಲಿ ಬನ್ನಿ, ಸ್ಟೋರ್ನ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ನಿಮ್ಗೆ ಇಷ್ಟ ಆಗುತ್ತೆ.
ಒಂದ್ ಸಾವಿರದ ಎಂಟುನೂರ ಮೂವತ್ತೆರಡು ಮಹಾರಾಷ್ಟ್ರದ ಸಾಂಗ್ಲಿ ಸರಾಫ್ ಕಟಾದಲ್ಲಿ ಬಂಗಾರದ ವ್ಯವಹಾರವನ್ನು ಆರಂಭಿಸಿದ್ರು. ಇದು ಒಟ್ಟು ಏಳು ತಲೆಮಾರುಗಳಿಂದ ಗ್ರಾಹಕರೊಂದಿಗೆ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಹನ್ನೆರಡು ಶಾಖೆಗಳು ಗ್ರಾಹಕರಿಗೆ ಸೇವೆ ಸಲ್ಲಿಸ್ತಾ ಬಂದಿದೆ ಮತ್ತು ಹುಬ್ಬಳ್ಳಿಯಲ್ಲಿ ಹದಿಮೂರನೆಯ ಶಾಖೆಯಾಗಿ ವಿಸ್ತಾರಗೊಂಡಿದೆ. ನೂರ ತೊಂಬತ್ತೆರಡು ವರ್ಷಗಳಲ್ಲಿ ನಂಬಿಕೆಯ ಬಂಧ ಈ ಶ್ರೀ ಪುರುಷೋತ್ತಮ್ ನಾರಾಯಣ್ ಗಾಡ್ಗಿಲ್ ಸರಾಫ್ ಮತ್ತು ಜುವೆಲ್ಲರ್ಸ್ ಆಗಿದೆ. ಪ್ರಸ್ತುತ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಜೊತೆಗೆ ನಮ್ಮ ವಜ್ರದ ಆಭರಣಗಳನ್ನು ನಮ್ಮ ಪಿಎನ್ಜಿ ಪ್ರಸಿದ್ಧವಾಗಿದೆ. ಮಹಾರಾಷ್ಟ್ರದ ಸಾಂಗ್ಲಿ ಸರಾಫ್ ಕಟ್ಟ, ವಿಶ್ರಾಮ್ ಬಾಗ್ಮೀರ್ ಕೊಲ್ಹಾಪುರ್, ವೀನಸ್ ಕಾರ್ನರ್, ತಾರಾಬಾಯಿ ಪಾರ್ಕ್, ಇಚಲ್ಕರಂಜಿ, ಕರಡ್, ಚಿಪ್ಲೂನ್, ರತ್ನಗಿರಿ ಮತ್ತು ಕರ್ನಾಟಕದ ಬೆಳಗಾವಿ, ವಿಜಯಪುರ, ಜಮಖಂಡಿ ಮತ್ತು ಈಗ ಹುಬ್ಬಳ್ಳಿಯಲ್ಲಿ ತನ್ನ ಶಾಖೆಯನ್ನು ಆರಂಭಿಸಿದೆ.